ಮೊದಲು ವಧು ವರನಿಗೆ ಹಾಕಬೇಕು, ಆನಂತರ ವರ ವಧುವಿಗೆ ಹೂವಿನ ಹಾಕಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಎರಡು ಬಾರಿ ಮಂತ್ರಾಕ್ಷತೆಯನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಎರಡು ಬಾರಿ ಮಂ- ಮಂತ್ರಾಕ್ಷತೆ ಹೇಳಿದ ನಂತರ ಆಶೀರ್ವದಿಸಿ ಶುಭ ಕೋರಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಪಾಪಹರಣಂ ಪಂಪಾದವಂ ನಂದಿಯ ಗರಳಂಗ್ರೀವ ಪನ್ನಗೇಂದ್ರ ಧರಗಂ ನಿತ್ಯಂಗ ನಿರುಜಾತಮಂ ನಿರುತಾಶಾಶಿಯ ನಿಕ್ ಮಂಗಲಂ ಶುಭಮಂಗಲ ಸಾವಧಾನ ಯಾಕುಂದೇಂತು ತುಷಾರಹಾರ ಧವಲಾ ಯಾ ಶುಭ್ರ ವಸ್ತ್ರಾನ್ವಿತೌ ಯಾ ವೀಣಾವರ ದಂಡಮಂಡಿತಕರಂ ಯಾ ಶ್ವೇತ ಪದ್ಮಾಸನಂ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿರ್ ದೇವೈ ಸದಾ ವಂದಿತಂ ಸಾ ಮಾಂ ಪಾತು ಸರಸ್ವತಿ ಭಗವತಿ ಕುರ್ಯಾತ್ ಸದಾ ಮಂಗಲಂ ಶುಭಮಂಗಲ ಸಾವಧಾನ. ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ತೆಂಗುಲಿಗಂ ಸ್ಮರಾಮಿ. ಸುಮೂರ್ತೆ ಸಾವಧಾನ ಸುಲಗ್ನೆ ಸಾವಧಾನ ಪಾರ್ವತಿ ಪರಮೇಶ್ವರ ಸಾವಧಾನ. ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಮಹಾದೇವ್. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಗದ್ಗುರು ಪ್ರಸನ್ನ ರೇಣುಕವಿ.
ತೀರದ ಸಂಬಂಧ, ಮದುವೆಯ ಈ ಬಂಧ, ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ದಯಮಾಡಿ ಎಲ್ಲ.